Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಬೆಂಗಳೂರು To Tirupati one day tour package, ಅದರ ಅಮೌಂಟು, ಹಾಗೆ ನಮಗೆ ದರ್ಶನ ಎಷ್ಟೊತ್ತಾಯಿತು, ಎಲ್ಲದ್ರದ್ದು ಡೀಟೇಲ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಟೈಮ್ ಬಂದುಬಿಟ್ಟು ಏಯ್ಟ್ ಫಿಫ್ಟೀನ್ ಆಗ್ತಾ ಬಂದಿದೆ. ಇವಾಗ ನಮಗೆ ನಾಗರಬಾವಿ ಸರ್ಕಲ್ ಹತ್ರ ಬರೋಕ್ಕೆ ಹೇಳಿದರು. ನಾವು ಇಲ್ಲಿಂದನೇ ಮಾಡಿದ್ದು ಬಸ್ ಬುಕ್ಕು. ಸೊ ನಾಗರಬಾವಿ ಸರ್ಕಲ್ಗೆ ನಮಗೆ ಆಲ್ಮೋಸ್ಟು ಸೆವೆನ್ ಓ ಕ್ಲಾಕ್ಗೆ ಬರೋಕ್ಕೆ ಹೇಳಿದರು ಅವರು. ಸೊ ನಾವು ಸೆವೆನ್ ಓ ಕ್ಲಾಕಿಂದ ಏಯ್ಟ್ ಫಿಫ್ಟೀನ್ವರೆಗೂ ವೆಯ್ಟ್ ಮಾಡಿದ್ದೀವಿ. ಅಟ್ ಲಾಸ್ಟ್ ನಮಗೆ ಏಯ್ಟ್ ತರ್ಟಿಗೆ ಬಸ್ ಬಂತು. ಸೊ ಏಯ್ಟ್ ತರ್ಟಿಗೆ ನಮಗೆ ಪಿಕಪ್ ಬಸ್ ಬಂದುಬಿಟ್ಟು ಮೆಜೆಸ್ಟಿಕ್ ಹತ್ರ ಕರ್ಕೊಂಡು ಹೋಗ್ತಾರೆ ಇವರು. ಇದು ಬಂದುಬಿಟ್ಟು ಸ್ಲೀಪರ್ ಕೋಚ್ ಬಸ್ ಬಂದಿದ್ದು, ಪಿಕಪ್. ಇದು ಜಸ್ಟ್ ಪಿಕಪ್ಗಷ್ಟೇ ಬಂದಿದ್ದು. ಇನ್ನು ನಾವು ಈ ಪಿಕಪ್ ಬಸ್ ಹತ್ತಿದ ಮೇಲೆ ಆಲ್ಮೋಸ್ಟ್ ಒಂದು ತರ್ಟಿ ಟು ತರ್ಟಿ ಫೈವ್ ಮಿನಿಟ್ಸ್ಗೆ ನಮ್ಮನ್ನು ಕರ್ಕೊಂಡು ಹೋಗ್ಬಿಟ್ಟು ನಾವೇನು ಬಸ್ ಬುಕ್ ಮಾಡಿದ್ವಲ್ಲ ಆ ಏಜೆನ್ಸಿಯವರು ಅವ್ರ ಆಫೀಸ್ ಹತ್ರ ನಮ್ಮನ್ನು ಬಿಡ್ತಾರೆ. ಸೊ ಅಲ್ಲಿ ನಮಗೆ ಎಕ್ಸಾಕ್ಟಾಗಿ ಅವ್ರು ಹೇಳ್ತಾರೆ ಎಷ್ಟೊತ್ತಿಗೆ ಬಸ್ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಆಫೀಸ್ ಒಳಗಡೆನೆ ಒಂದು ವೆಯ್ಟಿಂಗ್ ರೂಮ್ ಮಾಡಿರ್ತಾರೆ. ಸೊ ನಮ್ಮ ಲಗೇಜ್ನ ಅಲ್ಲೆಲ್ಲ ಇಟ್ಬಿಟ್ಟು ನಾವು ವೆಯ್ಟ್ ಮಾಡ್ಬೋದು ಬಸ್ ಬರೋವರೆಗೂ. ಇಲ್ಲ ಹೊರಗಡೆ ಎಲ್ಲಾದರೂ ಊಟಕ್ಕೆ ಹೋಗ್ತೀನಿ ಅಂದರೆ ಊಟಕ್ಕೆ ಹೋಗಿ ಬರ್ಬೋದು. ನಾವು ಆಫೀಸ್ ಹತ್ರ ಬಂದಾಗ ನೈನ್ ಫೈವ್ ಆಗಿತ್ತು. ಸೊ ನಮ್ಮ ಬಸ್ ಬಂದುಬಿಟ್ಟು ಟೆನ್ ತರ್ಟಿಗೆ ಅಂತ ಹೇಳಿದರು. ಸೊ ನಾವು ಟಿಕೆಟೆಲ್ಲ ಅವ್ರಿಗೆ ತೋರಿಸ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡಿದ್ವಿ. ಇದು ಬಂದುಬಿಟ್ಟು ನಾವು ಆನ್ಲೈನಲ್ಲೇ ಬುಕ್ ಮಾಡಿದ್ದು. ಸೊ ಹಂಗಾಗಿ ನಾವು ಟಿಕೆಟೆಲ್ಲ ತೋರಿಸಿ ಕನ್ಫರ್ಮ್ ಮಾಡ್ಕೊಂಡಾಗ ಟೆನ್ ತರ್ಟಿಗಿದೆ ಬಸ್ ಅಂತ ಹೇಳಿದರು. ಸೊ ನಾವಿನ್ನೂ ಲೇಟ್ ಆಗಿದೆ ಅಲ್ವಾ, ಊಟ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋಗೋಣ ಅಂತೇಳಿ ನಮ್ಮ ಲಗೇಜೆಲ್ಲ ವೆಯ್ಟಿಂಗ್ ರೂಮಲ್ಲಿ ಇಟ್ಬಿಟ್ಟು ಹೊರಟಿದ್ದೀವಿ ಊಟಕ್ಕೆ. ಇನ್ನು ಸ್ವಲ್ಪ ಅಲ್ಲೆಲ್ಲ ಸುತ್ತಾಡಿಬಿಟ್ಟು ಹಾಗೆ ಪಕ್ಕದಲ್ಲೇ ಒಂದು ರೆಸ್ಟೋರೆಂಟ್ ಇತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಲೈಟಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು, ಜರ್ನಿ ಟೈಮಲ್ಲಿ ನನಗೆ ಜಾಸ್ತಿ ಏನು ಊಟ ಸೇರಲ್ಲ. ಸೊ ಹಂಗಾಗಿ ನಾನು ಜಸ್ಟು ಒಂದು ಜ್ಯೂಸ್ ಕುಡಿದೆ. ಇನ್ನು ಮಕ್ಕಳು ಮತ್ತು ಮನೆಯವರು ಬಂದುಬಿಟ್ಟು ಇಡ್ಲಿ ತಿಂದರು. ಸೊ ಅಲ್ಲೆಲ್ಲ ತಿಂಡಿ ಮುಗಿಸ್ಕೊಂಡು ನಾವು ಆಲ್ಮೋಸ್ಟ್ ಆಫೀಸ್ ಹತ್ರ ಟೆನ್ ಓ ಕ್ಲಾಕೆಲ್ಲ ಬಂದ್ವಿ. ಯಾಕೆಂದರೆ ಅವ್ರು ನಮಗೆ ಟೆನ್ ತರ್ಟಿಗೆ ಹೇಳಿದ್ರಲ್ಲ ಅಂತೇಳಿ ಬೇಗನೆ ಬಂದು ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ವೆಯ್ಟಿಂಗ್ ರೂಮಲ್ಲಿ ಜಾಗ ಇರಲಿಲ್ಲ. ಸೊ ಎಲ್ಲರೂ ಫಿಲ್ ಆಗಿಬಿಟ್ಟಿದ್ರು ಜನ, ತುಂಬಾ ಜನ ಬಂದಿದ್ದರು. ಸೊ ಹಂಗಾಗಿ ನಾವು ಹೊರ್ಗಡೆನೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಸುಮಾರಷ್ಟು ಜನ ಹೊರ್ಗಡೆನೂ ಇದ್ದರು. ಸೆಕೆ ಆಗ್ತಿದ್ರಿಂದ ನಾವು ಒಳಗಡೆ ಕೂಡೋಕ್ಕಾಗಲ್ಲ ಅಂತ ಹೊರಗಡೆ ಬಂದಿದ್ವಿ. ಮಕ್ಕಳು ಟೈಮ್ ಪಾಸ್ ಮಾಡ್ತಾಯಿದ್ರು ಡ್ಯಾನ್ಸ್ ಮಾಡಿಕೊಂಡು. ಸೊ ಎಲ್ಲರೂ ಕೂತ್ಕೊಂಡು ನೋಡ್ತಾಯಿದ್ವಿ. ಸೊ ಆಲ್ಮೋಸ್ಟ್ ಟೆನ್ ತರ್ಟಿಯಿಂದ ಒಂದೊಂದೇ ಬಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಅವ್ರದ್ದು ಅದೇ ದಿನ ಮೂರು ಬಸ್ಸು ಬಂದಿತ್ತು. So first bus, second bus ಎಲ್ಲ ಆದಮೇಲೆ ಥರ್ಡ್ ಬಸ್ ಬಂತು. ಆ ಬಸ್ಸಲ್ಲಿತ್ತು ನಮ್ಮದು. ಸೊ ಆಲ್ಮೋಸ್ಟ್ ನಮ್ಮ ಬಸ್ ಬರೋ ಅಷ್ಟೊತ್ತಿಗೆ ಹತ್ತತ್ರ ಲೆವೆನ್ ಓ ಕ್ಲಾಕ್ ಆಗಿತ್ತು.
ಸೊ ಇಲ್ಲಿ ಕಾಣಿಸ್ತಾ ಇದ್ವಿ ಅಲ್ವಾ, ಇದೇ ನಮ್ಮ ಬಸ್ಸು. ಇದಕ್ಕೆ ಬಂದುಬಿಟ್ಟು ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ಬೆಸ್ಟ್ ಬಸ್ ಅಂತ ಬರುತ್ತಲ್ಲ, ಅದರಿಂದ ಬುಕ್ ಮಾಡಿದ್ವಿ. ಆ್ಯಂಡ್ ಇದು ಬಸ್ ಬಂದುಬಿಟ್ಟು ಸಿ ಬರ್ಡ್ಸು. ಇದು ಆನ್ಲೈನಲ್ಲೇ ನಿಮಗೆ ಸರ್ಚ್ ಮಾಡಿದರೆ ಸಿಗುತ್ತೆ. ಆ್ಯಂಡ್ ಇದು ಪ್ಯಾಕೇಜ್ ಬಂದುಬಿಟ್ಟು ನಮಗೆ per person two thousand nine hundred ಆಗಿದೆ. ಸೊ ತ್ರೀ ಸೀಟ್ಸ್ ಬುಕ್ ಮಾಡಿದ್ವಿ ನಾವು. ಆ್ಯಂಡ್ ಈ ಬಸ್ ಬಂದುಬಿಟ್ಟು multi axle Volvo semi sleeper with A C ಇತ್ತು. ಇನ್ನು ನಾನು ಹ್ಯಾಂಡ್ ಬ್ಯಾಗ್ ಅಷ್ಟೇ ನನ್ನ ಪಕ್ಕದಲ್ಲಿ ಕ್ಯಾರಿ ಮಾಡಿದ್ದೆ. ಲಗೇಜ್ ಬ್ಯಾಗ್ ಎಲ್ಲೋ ಬಂದುಬಿಟ್ಟು ಅಲ್ಲೇ ಬಸ್ ಕೆಳಗಡೆ ಬ ಲಗೇಜ್ ಇಡೋಕ್ಕೆ ಕೌಂಟ್ರ್ ಇರುತ್ತಲ್ಲ, ಅವ್ರ ಹತ್ರ ಕೊಟ್ಟಿದ್ದರೆ ಅವ್ರು ಬಸ್ನಲ್ಲೇ ಇಡ್ತಾರೆ ಎಲ್ಲದು. ಸೊ ನಾವು ಲಗೇಜ್ ಎಲ್ಲ ಕೆಳಗಡೆ ಇಟ್ಬಿಟ್ಟು ನಾನು ಹ್ಯಾಂಡ್ ಬ್ಯಾಗ್ ಅಷ್ಟೇ ಬಸ್ ಒಳಗಡೆ ಕ್ಯಾರಿ ಮಾಡಿದ್ದೆ. ಇನ್ನು ನಾವು ಬೆಂಗಳೂರಿಂದ ಹೊರಟಾಗ ಲೆವೆನ್ ಓ ಕ್ಲಾಕ್ ಮೇಲೆ ಆಗಿತ್ತು, ಹತ್ತತ್ರ ಲೆವೆನ್ ತರ್ಟಿ ಆಗ್ತಾ ಬಂದಿತ್ತು. ಸೊ ನಾವು ಲೆವೆನ್ ತರ್ಟಿಗೆ ಬೆಂಗಳೂರು ಹೊರಟ್ರೆ ತಿರುಪತಿಗೆ ರೀಚ್ ಆದಾಗ ಫೋರ್ ತರ್ಟಿ ಆಗಿತ್ತು. ಸೊ ನಮಗೆ ಇದು ನಾವೇನು ತೋರಿಸ್ತಾ ಇದ್ದೀನಲ್ವ, ಈ ಲಾಡ್ಜಲ್ಲಿ ನಮಗೆ ಅಕಾಮಿಡೇಷನ್ ಕೊಟ್ಟಿದ್ದರು. ಸೊ ಅಲ್ಲಿ ಹೋಗಿ ಇಳಿದು ಅವ್ರಿಗೆ ಎಲ್ಲ ಎನ್ಕ್ವೈರಿ ಮಾಡಿಬಿಟ್ಟು ಒಬ್ಬೊಬ್ಬರಿಗೆ ಒಂದು ರೂಮ್ ಅಲಾಟ್ ಮಾಡ್ತಾರೆ. ಅಂದರೆ ಒಂದು ಫ್ಯಾಮಿಲಿಗೆ ಒಂದು ರೂಮ್ ಥರ ಅಲಾಟ್ ಮಾಡಿದರು. ಸೊ ಅಲ್ಲಿ ಹೋಗ್ಬಿಟ್ಟು ನಮಗೆ ಒಂದು forty five minutes to one hour ಕೊಡ್ತಾರೆ. ನಮಗೆ ಒಂದು ಹಾಫ್ ಆನ್ ಅವರ್ ಆದ ತಕ್ಷಣವೇ ಸ್ಟಾರ್ಟ್ ಮಾಡಿಬಿಟ್ರು ಡೋರ್ ನಾಕ್ ಮಾಡೋಕ್ಕೆ, ಆಯಿತಾ ಆಯಿತಾ ಅಂತ ಹೇಳ್ಬಿಟ್ಟು. ಸೊ ನಾವು ಬೇಗ ಬೇಗನೆ ಫ್ರೆಶ್ ಅಪ್ ಆದ್ವಿ. ಇನ್ನು ಇದು ಬಂದುಬಿಟ್ಟು ನಮಗೆ ಕೊಟ್ಟಿದ್ದು ಫ್ರೆಶ್ ಅಪ್ ಆಗೋಕ್ಕೆ ಕೊಟ್ಟಿದ್ದು ರೂಮು. ಏನೋ ಇದು ರೂಮ್ ಬಂದುಬಿಟ್ಟು ಪರವಾಗಿಲ್ಲ, ಓಕೆ ಓಕೆ ಇತ್ತು. ಯಾಕೆಂದರೆ ಜಸ್ಟ್ ಫ್ರೆಶ್ ಅಪ್ ಆಗೋಕ್ಕಷ್ಟೇ ಕೊಟ್ಟಿದ್ದವರು. ಸೊ ಹಂಗಾಗಿ ಓಕೆ ಅನ್ನಿಸ್ತು. ವಾಶ್ರೂಮ್ ಅಷ್ಟೇನು ಚೆನ್ನಾಗಿರಲಿಲ್ಲ. ಸೊ ಒಂದು ಸ್ವಲ್ಪ ಹೊತ್ತಿಗೆಲ್ಲ ಅಂತ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಇನ್ನು ಇಲ್ಲಿ ನಮಗೆ ಕೊಟ್ಟಿದ್ದೀರಲ್ವ ಆ ರೂಮ್ನ ನಾನು ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ಯಾರಿಗಾದ್ರೂ ನೆಕ್ಸ್ಟ್ ಹೋದಾಗ ಐಡಿಯಾ ಇರಲಿ ಅಂತ ಹೇಳ್ಬಿಟ್ಟು. ರೂಮ್ ಏನು ಪರವಾಗಿಲ್ಲ, ಓಕೆ ಅನ್ನಿಸ್ತು. ನನಗೆ ವಾಶ್ರೂಮ್ ಅಷ್ಟು ಕಂಫರ್ಟಬಲ್ ಅನಿಸ್ಲಿಲ್ಲ, ಚೆನ್ನಾಗಿರಲಿಲ್ಲ. ಬಿಸಿನೀರೆಲ್ಲ ಕೊಟ್ಟಿದ್ದರು, ಬಟ್ ಈ ಶೆಕೆಗೆ ಯಾವ ಬಿಸಿನೀರು ಬೇಕು ಅನಿಸ್ಲಿಲ್ಲ ನಮಗೆ. ಎಲ್ಲರೂ ನಾವು ತಣ್ಣೀರಲ್ಲೇ ಸ್ನಾನ ಮಾಡ್ಕೊಂಡ್ವಿ. ಇನ್ನು ಫ್ರೆಶ್ ಅಪ್ ಎಲ್ಲ ಆದಮೇಲೆ ನಮಗೆ ನಾವು ಉಳ್ಕೊಂಡಿದ್ವಲ್ಲ ಅದೇ ಹೋಟೆಲಲ್ಲೇ ಬ್ರೇಕ್ಫಾಸ್ಟ್ ಅರೇಂಜ್ ಮಾಡಿದರು. ಸೊ ಬ್ರೇಕ್ಫಾಸ್ಟು ಚೆನ್ನಾಗಿತ್ತು. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವೆಲ್ಲ ಹೊರಗಡೆ ಬಂದಿದ್ವಿ. ಬಸ್ ಆಲ್ರೆಡಿ ರೆಡಿಯಾಗಿತ್ತು. ಸೊ ಅಲ್ಲಿಂದ ನಮಗೆ ಅಲಮೇಲು ಮಂಗಮ್ಮ ಟೆಂಪಲ್ಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಬಂದುಬಿಟ್ಟು ಟಿಕೆಟು ಫಿಫ್ಟಿ ರುಪೀಸ್ದು ತೊಗೊಳಕ್ಕೆ ಹೇಳಿದರು. ಇದು ನಮ್ಮ ಓನ್ ತೊಗೋಬೇಕು ನಾವು. ಸೊ ಅಲ್ಲಿ ಫೋನ್ ಏನು ಅಲೋ ಇಲ್ಲ, ಹಾಗಾಗಿ ನಾನೇನು ವೀಡಿಯೋ ಏನು ಮಾಡಲಿಲ್ಲ ಅಲ್ಲಿ. ಜಸ್ಟ್ ಹೊರಗಡೆಯಿಂದ ಟೆಂಪಲ್ ಯಾವ ಥರ ಇದೆ ಅಂತ ಶೂಟ್ ಮಾಡಿದ್ದೀನಿ. ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದೇ ಅಲಮೇಲು ಮಂಗಮ್ಮ ಟೆಂಪಲ್ಲು. ಸೊ ನಮ್ಮ ಬಸ್ ಕಡೆಯಿಂದ ಒಬ್ಬರು ಗೈಡ್ನು ಅವರು ಅರೇಂಜ್ ಮಾಡಿದರು. ಸೊ ಅವ್ರು ಬಂದುಬಿಟ್ಟು ನಮಗೆ ಗೈಡ್ ಮಾಡ್ತಾಯಿದ್ರು. ಇನ್ನು ಟೆಂಪಲ್ ಒಳಗಡೆ ಹೋಗ್ಬಿಟ್ಟು ನಾವು ದರ್ಶನ ಎಲ್ಲ ಮಾಡ್ಕೊಂಡು ಹೊರಗಡೆ ಬಂದಮೇಲೆ ಅವ್ರು ಬಂದುಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಬೇರೆ ಬಸ್ಸಲ್ಲಿ. ಅಂದರೆ ನಾವೇನು ಬಂದಿರ್ತೀವಲ್ವ ಬಸ್ ಬೆಂಗಳೂರಿಂದ, ಆ ಬಸ್ಸು ಟೆಂಪಲ್ಗೆ ಅಲೋ ಇರಲ್ಲ. ಸೊ ಅಲ್ಲಿಂದ ನಮಗೆ ಗೌರ್ಮೆಂಟ್ ಬಸ್ ಒಂದು ಅರೇಂಜ್ ಮಾಡ್ತಾರೆ, ಅದಕ್ಕೆ ಟಿಕೆಟು ಸಪ್ರೇಟಾಗಿ ನಾವೇ ತಗೋಬೇಕು. ಸೊ ಅವರು ಆ ಬಸ್ಸಲ್ಲಿ ನಮ್ಮನ್ನು ಕರ್ಕೊಂಡು ಹೋದರು. ಇನ್ನು ಬಸ್ಸಲ್ಲಿ ಬಂದುಬಿಟ್ಟು ಇವರು ಗೈಡು. ಸೊ ಅವ್ರು ನಮ್ಗೆ ಗೈಡ್ ಮಾಡ್ತಾಯಿದ್ರು. ಸೊ ಟಿಕೆಟ್ ತೊಗೊಂಡ್ಮೇಲೆ ಮುಂದ್ಗಡೆ ಒಂದು ಸ್ವಲ್ಪ ಮುಂದೆ ಹೋದ್ಮೇಲೆ ಚೆಕ್ಕಿಂಗ್ ಬರುತ್ತೆ. ಸೊ ಅಲ್ಲಿ ಇಳಿದ್ಬಿಟ್ಟು ನಾವು ಚೆಕ್ಕಿಂಗ್ ಹೋಗಬೇಕು. ಅಲ್ಲೆಲ್ಲ ಚೆಕ್ ಆದಮೇಲೆ ನೆಕ್ಸ್ಟ್ ಇನ್ನು ಟೆಂಪಲ್ಗೆ ಕರ್ಕೊಂಡು ಹೋಗ್ತಾರೆ ಡೈರೆಕ್ಟಾಗಿ. ಸೊ ಟೆಂಪಲಲ್ಲಿ ನಮಗೆ ಎಕ್ಸ್ಟ್ರಾ ಏನಾದರೂ ಪ್ರಸಾದ ಬೇಕಿದ್ದರೆ ಅಥವಾ ತೀರ್ಥ ಆ ಥರದ್ದು ಏನಾದರೂ ಬೇಕಂದರೆ, ಅಂದರೆ ತಿಮ್ಮಪ್ಪಂಗೆ ಅಭಿಷೇಕ ಮಾಡಿರೋದನ್ನ ತೀರ್ಥ ರೂಪದಲ್ಲಿ ಕೊಡ್ತಾರಂತೆ ಬಾಟಲಲ್ಲಿ. ಸೊ ಆ ಥರದ್ದು ಏನಾದರೂ ಬೇಕಂದರೆ ಗೈಡ್ ಅವರು ಹೇಳ್ತಾಯಿದ್ರು, ಬೇಕಂದರೆ ಮೊದಲೇ ಹೇಳಿದರೆ ನಾನು ಪರ್ಚೇಸ್ ಮಾಡಿಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆ ಅದ್ರ ಜೊತೆಗೆ ನಾವು ವಿ ಐ ಪಿ ದರ್ಶನ ಟಿಕೆಟ್ನು ಅಲ್ಲೇ ಕೊಟ್ಟರು ನಮ್ಗೆ ಅದೇ ಬಸ್ಸಲ್ಲೇ. ಅಂದರೆ ತ್ರೀ ಹಂಡ್ರೆಡ್ ರುಪೀಸ್ದು ಟಿಕೆಟ್ ಏನು ಬರುತ್ತಲ್ಲ ಅದು ಬಸ್ ಕಡೆಯಿಂದನೇ ಇರುತ್ತೆ. ಸೊ ಅದನ್ನೆಲ್ಲದನ್ನು ಅವರು ಅರೇಂಜ್ ಮಾಡಿಕೊಟ್ಟು ಹೇಳಿದರು ನಮಗೆ ಅಲ್ಲೆಲ್ಲ ಎಲ್ಲಿ ಹೋಗಬೇಕು ಏನು ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಟಿಕೆಟ್ಗೆ ಅಂದರೆ ಒಂದು ಪರ್ಸನ್ಗೆ ಏನು ಬುಕ್ ಮಾಡಿರ್ತೀವಲ್ಲ ನಾವು, ಅವ್ರಿಗೆ ಒಂದು ಲಾಡು ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ನಾವು ತ್ರೀ ಮೆಂಬರ್ಸ್ಗೆ ಬಂದುಬಿಟ್ಟು ತ್ರೀ ಲಾಡು ಫ್ರೀಯಾಗಿ ಕೊಡ್ತಾರೆ, ಎಕ್ಸ್ಟ್ರಾ ಬೇಕಿದ್ದರೆ ನಾವು ಪರ್ಚೇಸ್ ಮಾಡಬೇಕು ಅಂತ ಹೇಳಿದರು. ಸೊ ನಾವು ಅಲ್ಲಿ ಗೌರ್ಮೆಂಟ್ ಬಸ್ ಹತ್ತಿದ ಮೇಲೆ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಟು forty ಮಿನಿಟ್ಸ್ಗೆ ನಮಗೆ ಟೆಂಪಲ್ ಹತ್ರ ರೀಚ್ ಆದ್ವಿ. ಇನ್ನೇನು ಟೆಂಪಲ್ ಹತ್ರ ಇದೆ ಅನ್ಬೇಕಾದ್ರೆ ಯಾರಾದರೂ ಮುಡಿ ಕೊಡೋರಿದ್ದರೆ ಅವ್ರನ್ನ ಅಲ್ಲೇ ಇಳಿಸ್ಬಿಟ್ಟು ಅವ್ರಿಗೆ ಬೇರೆ ವೆಹಿಕಲ್ ಅರೇಂಜ್ ಮಾಡ್ತಾರೆ. ಸೊ ಅವ್ರು ಮುಡಿ ಕೊಟ್ಟು ಫ್ರೆಶ್ ಅಪ್ ಆಗಿ ಬಂದಮೇಲೆ ಇನ್ನು ಉಳ್ದವ್ರನ್ನ ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗ್ಬಿಟ್ಟು ಟೆಂಪಲ್ ಹತ್ರ ಬಿಡ್ತಾರೆ ನಮಗೆ ದರ್ಶನಕ್ಕೆ. ಇನ್ನು ಇದು ಬಂದುಬಿಟ್ಟು ಟೆಂಪಲ್ ಹತ್ರ ಸ್ಟಾಲ್ಸ್ ಇರುತ್ತಲ್ಲ, ಅಲ್ಲಿ ಒಂದು ಸ್ಟಾಲಲ್ಲಿ ನಮ್ಮ ಮೊಬೈಲು ಆಮೇಲೆ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲದನ್ನು ಅಲ್ಲೇ ಇಡೋಕೆ ಹೇಳಿದರು. ಸೊ ನಾವೆಲ್ಲರೂ ಅಲ್ಲೇ ಇಟ್ಟಿದ್ವಿ. ಒಬ್ಬರಿಗೆ ಸಿಕ್ಸ್ಟಿ ರುಪೀಸ್ ಚಾರ್ಜ್ ಮಾಡಿದರು. ಸೊ ನಮ್ಮ ಸ್ಲಿಪ್ಪರ್ಸು ಅದೆಲ್ಲದನ್ನು ಅಲ್ಲೇ ಇಟ್ಬಿಟ್ಟಿದ್ವಿ. ಸೊ ಫೋನ್ ಏನು ಒಳಗಡೆ ಅಲೋ ಇಲ್ಲ, ಹಾಗಾಗಿ ನಾನು ಟೆಂಪಲ್ದು ಯಾವುದೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ವಿತಿನ್ ಟೂ ಅವರ್ಸಲ್ಲೇ ನಮಗೆ ದರ್ಶನ ಎಲ್ಲ ಆಯಿತು, ತುಂಬ ಚೆನ್ನಾಗೇ ದರ್ಶನ ಆಯಿತು. ಸೊ ಎಲ್ಲರೂ ಬಂದುಬಿಟ್ಟು ಮತ್ತೆ ವಾಪಸ್ ಅದೇ ಬಸ್ಸಲ್ಲೇ ಬಂದು ನಾವು ಏನು ಫ್ರೆಶ್ ಅಪ್ ಹಾಕ್ಕೊಟ್ಟಿದ್ರಲ್ವ ಅದೇ ಲಾಡ್ಜಲ್ಲೇ ಇಳಿದ್ವಿ. ಸೊ ಅಲ್ಲಿ ನಮಗೆ ಲಂಚ್ ಎಲ್ಲ ಅರೇಂಜ್ ಮಾಡಿದರು. ಸೊ ಲಂಚು ಮತ್ತು ಬ್ರೇಕ್ಫಾಸ್ಟ್ ಎರಡೂ ಬಂದುಬಿಟ್ಟು ಅನ್ಲಿಮಿಟೆಡ್ ಇರುತ್ತೆ. ಸೊ ನಾವು ಊಟ ಮಾಡಿಬಿಟ್ಟು ಮತ್ತೆ ತಿರ್ಗಾ ವಾಪಸ್ ನಾವೇನು ಬುಕ್ ಮಾಡಿದ್ವಲ್ಲ ಅದೇ ಬಸ್ಸನ್ನೇ ಹತ್ಕೊಂಡು ಬೆಂಗಳೂರಿಗೆ ವಾಪಸ್ ಬಂದ್ವಿ. ನಾವು ವಾಪಸ್ ಮತ್ತೆ ಬೆಂಗಳೂರು ರೀಚ್ ಆದಾಗ ಆಲ್ಮೋಸ್ಟು ಟೆನ್ ಓ ಕ್ಲಾಕ್ ಆಗಿತ್ತು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ thank you so much for watching my video. Bye bye.